ನಮ್ ಕೃಷ್ಣಪ್ಪಣ ಹೇಳ್ತಿದ್ರು ವೃಷಭಾವತಿ ನದಿ ಬಗ್ಗೆ. ವೃಷಭಾವತಿ ಅಂದ್ರೆ ನಮ್ಮೂರು ಬೈರ್ಮಂಗ್ಲ. ನೀವು ಪುಣ್ಯಾತ್ಮರು ಯಾವತ್ತಾದ್ರೂ ಏನಾದ್ರೂ ಬಂದಿದ್ರೆ ಅಲ್ಲಿಗೆ ನಿಮ್ಗೆ ಗೊತ್ತಾಯ್ತದ ಅಲ್ಲಿ ಹೆಂಗೆ ನಾವು ಕಷ್ಟ. ಬೆಂಗಳೂರಿನಲ್ಲಿ ಏನೇನು ಉಪಯೋಗಿಸ್ತಾರೋ ಎಲ್ಲಾ ಬರ್ತದೆ ನಮ್ ಕೆರೆಗೆ. ಅರ್ಥ ಆಯ್ತಾ ಏನು ಅಂತ? ಬೆಂಗಳೂರಿನಲ್ಲಿ ಏನೇನು ಉಪಯೋಗಿಸಿ ಬೇಡ ಅಂತ ಬಿಸಾಕ್ತಾರೋ ಎಲ್ಲವೂ ಕೂಡ ನಮ್ ಕೆರೆಗೆ ಬರ್ತದೆ. ಅದನ್ನ ಇಲ್ಲೇ ಮೇಲ್ಗಡೆನೆ ಇಲ್ಲಿ ಮೈಲ್ಸಂದ್ರದ ಹತ್ರ ನಾಯಂಡಹಳ್ಳಿ ತಾವಿಂದ ಪಂಪ್ ಮಾಡಿ ನಿಮ್ ಕೆರೆಗಳಿಗೆ ತಂದ್ಬಿಟ್ಬಿಡೋದು. ಅದು ಆಕ್ಚುಲಿ ಟ್ರೀಟ್ ಮಾಡಿ ರೈತರು ಕೊಡ್ಬೇಕು ಅಂತ ಹೇಳಿ ಕಾನೂನಲ್ಲಿರೋದ್ರಿ. ಎಲ್ಲಿ ಟ್ರೀಟ್ಮೆಂಟ್ ಮಾಡ್ತಾವ್ರೆ? ಪ್ರೈಮರಿ ಟ್ರೀಟ್ಮೆಂಟ್ ಮಾಡಬೇಕು, ಸೆಕೆಂಡರಿ ಟ್ರೀಟ್ಮೆಂಟ್ ಮಾಡಬೇಕು, ಟೆರಿಷರಿ ಟ್ರೀಟ್ಮೆಂಟ್ ಮಾಡಬೇಕು ಅನ್ನೋದು ಕಾನೂನಲ್ಲಿದೆ. ನೀವ್ ಯಾರೋ ನಮ್ಮ ರೈತರುಗಳಿಗೆ ನೀರು ತುಂಬಿಸ್ತೆ ಅಂತ ಹೇಳ್ಬಿಟ್ಟು ಕಾಂಟ್ರಾಕ್ಟರ್ಗಳ ಹತ್ರ, ಗುತ್ತಿಗೆದಾರರ ಹತ್ರ ಕಮಿಷನ್ ಹೊಡಿಯಕ್ಕೆ ಆ ಬೆಂಗಳೂರು ಕಚಡನೆಲ್ಲ ಇವತ್ತು ಶುದ್ಧವಾಗಿರ್ತಕ್ಕಂಥ ನಮ್ಮ ಕೆರೆಗಳಿಗೆ, ಕಟ್ಟೆಗಳಿಗೆ ತಂದು ತುಂಬ್ತಿರಲ್ಲ ನೀವು. ಇದೇನಾ ನೀವು ನೀವು ಕಾಂಗ್ರೆಸ್ನವ್ರು ಮಾಡ್ತಾ ಇರೋದು ರೈತರಿಗೆ ಸಹಾಯ? ಹೇಳಿ. ಇಷ್ಟೆಲ್ಲ ಇದ್ರೂ ಕೂಡ ಮಕಾಡೆ ಬಿದ್ರು ನಮ್ಮ ಮೀಸೆ ಮಣ್ಣಾಗ್ದಂಗೆ ಏ ನಾವು ಸರ್ಕಾರ ನಡೆಸ್ತೀವಿ, ಮುಂದೆನೂ ಐದು ವರ್ಷ ನಮ್ದೇ ಸರ್ಕಾರ ಅಂತ ಹೇಳಿ ಭಾಷಣಗಳನ್ನ ಮಾಡ್ತಾರೆ. ಮುಂದೇನೋ ಅವ್ರ ಸರ್ಕಾರ ಬಿಡಕ್ ನಾವೆಲ್ಲ ಬಿಡಕ್ ಆಯ್ತದ? ಬಿಡಕ್ ಆಯ್ತದ ಸ್ವಾಮಿ? ನಿಮ್ ಕೈಯಲ್ಲಿದೆ ಇವತ್ತು. ಇವತ್ತು ನಾನು ಹೇಳಿದೆ ಹಸು ತರ ಸೀನಣ್ಣ, ಯಾವುದಕ್ಕೂ ನಾವೇನಾದ್ರೂ ಒಂದ್ ಸ್ವಲ್ಪ ಗಟ್ಟಿಯಾಗಿ ಯಾರ ಹತ್ರನ ಮಾತಾಡಿದ್ರು ಮಾತಾಡಿರ್ಬೋದೇನೋ, ಒಂದು ಗಟ್ಟಿ ಧ್ವನಿಲಿ ಮಾತಾಡದೆ ನನ್ನ ಕ್ಷೇತ್ರ, ನನ್ನ ತಾಲೂಕು ಅಷ್ಟಕ್ಕೆ ಸೀಮಿತ ಆಗಿ ಪಾಪ ಆ ಎಪ್ಪ ದುಡಿಮೆ ಮಾಡ್ತಿದ್ದಂತ ವ್ಯಕ್ತಿ ಸಂಚು ಮಾಡಿ ಎಲ್ಲಿರೋನೋ ದುಡ್ಡು ದುಡ್ಡು ಯಾವ್ದೋ ದುಡ್ಡು ಹೊಡೆದು ಎಲ್ಲೋ ಮಡಗಿದ್ದಾರೆ ಅಂತೇಳಿ ಅವ್ರನ್ನ ಕರ್ಕೊಂಬಂದು ಇಲ್ಲಿ ಎಮ್ ಎಲ್ ಎ ಮಾಡ್ಬಿಟ್ಟು, ಅದಾದೋ ಕುದೂರ್ನಲ್ಲೂ ಧಮ್ಕಿ ಅಂತ ಇನ್ಸ್ಪೆಕ್ಟರ್ಗೆ, ಅಲ್ಲೆಲ್ಲೋ ದಾಬಸ್ಪೇಟೆ ಸ್ಟೇಷನ್ಗೂ ಧಮ್ಕಿ ಅಂತ. ನಾನು ಹೇಳ್ದೆ ಕೆಲವು ಪೊಲೀಸ್ ಅಧಿಕಾರಿಗಳಿಗೆ, ನೀವು ಇಲ್ಲಿ ಕಾಕಿ ಹಾಕೊಂಡು ಸೇವೆ ಮಾಡಕ್ಕೆ ನಿಮ್ ಕೈಲಿ ಆಗ್ಲಿಲ್ಲ ಅಂದ್ರೆ ದಯಮಾಡಿ ಆ ಕಾಕಿಗೆ ಅವಮಾನ ಮಾಡ್ಬೇಡ್ರಪ್ಪ. ಆ ಕಾಕಿ ಬಿಚ್ಚಿಟ್ಬಿಟ್ಟು ಅದಕ್ಕೊಂದ್ ಸೆಲ್ಲಿಟ್ಟು ಹೊಡೆದು ಹೋಗಿ ಅವ್ರ ಮನೇಲಿ ನೀವು ಅವ್ರ ಬಟ್ಲು ತೊಳೆಯಕ್ಕೂ ನೀವು ಯೋಗ್ಯರಲ್ಲ ಅಂತೇಳಿ ಕೆಲವು ಅಧಿಕಾರಿಗಳಿಗೆ ಹೇಳಿದ್ವಿ. ನಾವೇನು ಯಾರಿಗೂ ಹೆದರ್ಕೊಳ್ಳಲ್ಲ, ನಾವೇನು ಯಾರಿಗೂ ಲಂಚ ಇಸ್ಕೊಂಡು ಪೋಸ್ಟಿಂಗ್ ಕೊಡ್ಸೋ ಜಾಯಮಾನ್ದವರು ಅಲ್ಲ.
ಇವತ್ತಿಲ್ಲಿ ಎ ಸಿ, ತಹಶೀಲ್ದಾರ, ಒಬ್ಬ D D L R, A D L R ಕೋಟಿ ಕೋಟಿ ಕೊಟ್ಟು ಬರ್ಬೇಕು. ಕೋಟಿ ಕೋಟಿ ಕೊಟ್ಟು ಬಂದು ಏನ್ ಮಾಡ್ತಾರೆ ಅವರು? ಬೆಳಗ್ಗೆನೆ ನೆಲಮಂಗಲದಲ್ಲಿ ಅಂಗಡಿ ಬಿಚ್ಚುತ್ತಾರೆ. ಬನ್ನಿ ಬನ್ನಿ ಬನ್ನಿ, ಅಂಗಡಿ ತೆಗ್ದೈತೆ, ವ್ಯಾಪಾರ ವ್ಯಾಪಾರ ವ್ಯಾಪಾರ. ಏಜೆಂಟ್ಗಳು, ಹೆಜ್ಜೆಜ್ಜೆಗೂ ಏಜೆಂಟ್ಗಳು. ತಾಲೂಕು ಆಫೀಸಲ್ಲಿ ಕಿಟಕಿ, ಬಾಗ್ಲು, ಟೇಬಲ್ ಎಲ್ಲಾ ಕೂಡ ಲಂಚ ಕೇಳ್ತಾ ಇದಾವೆ ಇವತ್ತು. ಹೌದಾ ಅಲ್ವಾ? ಯಾವ್ದಾನ ರೈತರ ಕೆಲಸ ಆಗ್ತಾ ಇದೆಯಾ? ಇದಕ್ಕೋಸ್ಕರ ಬದಲಾವಣೆ ನೀವು ಬಯಸ್ಬೇಕಾಗ್ತದೆ. ನಾನು ಹೆಚ್ಚು ಸಮಯ ಮಾತನಾಡಲ್ಲ. ಇವತ್ತು ನಮಗೆ ಎಷ್ಟೇ ದೌರ್ಜನ್ಯ, ದರ್ಪ, ದುರಾಡಳಿತ ಏನೇ ಮಾಡಿದ್ರು ಕೂಡ ಆ ಎಸ್ ಐ ಟಿ ಅಂತ ಒಂದಿದೆ, ನೀವೆಲ್ಲ ಪೇಪರಲ್ಲಿ ಟಿವಿಲಿ ನೋಡ್ತಾ ಇದ್ದೀರಿ. ಎಸ್ ಐ ಟಿ ಏನಾಗಿದೆ ಅಂದ್ರೆ ಅದು ಸ್ಪೆಷಲ್ ಇನ್ವೆಸ್ಟಿಗೇಷನ್ ಟೀಮ್ ಅಲ್ಲ, ಅದು ಶಿವಕುಮಾರ್ ಇನ್ವೆಸ್ಟಿಗೇಷನ್ ಟೀಮ್ ಅಂತ ಅವ್ರ ಮನೇಲೇ ಇರ್ತದೆ. ಮಧ್ಯರಾತ್ರಿ ಹನ್ನೆರಡು ಗಂಟೆ ಎರಡು ಗಂಟೆವರೆಗೂ ಅವ್ರ ಮನೇಲೇ ಇರ್ತದೆ. ಕಂಪ್ಲೇಂಟ್ ಬರೆಯೋರು ಇವ್ರೆ, ಎಫ್ ಐ ಆರ್ ಹಿಂಗೆ ಇದೇ ಸೆಕ್ಷನ್ ಹಾಕ್ಬೇಕು ಅಂತ ಹೇಳೋರು ಇವ್ರೆ, ತಿರ್ಗಾ ಚಾರ್ಜ್ ಶೀಟ್ ಹಾಕ್ಸೋರು ಇವ್ರೆ, ಶಿಕ್ಷೆ ಇದೇ ಆಗ್ಬೇಕು ಅಂತೇಳಿ ಹೇಳುವಂತ ನಾಯಕರುಗಳು ಇವ್ರೆ. ನಾವೆಲ್ಲ ಹೆದರ್ಕೊಬಿಡ್ತೀವ ನಿಮ್ಮ ಎಸ್ ಐ ಟಿಗೆ, ನಿಮ್ ಪೊಲೀಸ್ನವ್ರಿಗೆ, ನಿಮ್ಮ ರೆವಿನ್ಯೂ ಆಫೀಸರ್ ನಮ್ಗೆ ಯಾರಿಗೋ ಕಿರುಕುಳ ಕೊಡ್ತಾರೆ ಅನ್ನೋದಕ್ಕೆ ಹೆದರ್ಕೊಬಿಡ್ತೀವಿ ಅನ್ಕೊಂಡಿದ್ದೀರಾ? ನಾವ್ಯಾರು ಎದುರೋರಲ್ಲ. ಮಾಗಡಿ ನೆಲಮಂಗಲ ವಿಧಾನಸಭಾ ಕ್ಷೇತ್ರದವರು ಯಾರು ಎದುರೋರಿಲ್ಲ. ನನಗೆ ನಮ್ ತಾಲೂಕಿಗೆ ಸೇರಿಸ್ಕೊಂಡಿರ್ತಕ್ಕಂಥ ಹೋಬ್ಳಿ ನಾವಿದ್ದಂಥ ಸಂದರ್ಭದಲ್ಲೂ ಕೂಡ ನಿಮ್ಮನ್ನ ಯಾವುದೇ ಕಾರಣಕ್ಕೂ ಕಡೆಗಣಿಸುವಂತ ಕೆಲಸ ನಾವು ಮಾಡಿಲ್ಲ, ಮುಂದೆನೂ ಮಾಡಲ್ಲ. ನಾವೆಲ್ಲ ಒಟ್ಟಾಗಿ ಇವತ್ತು ನಮ್ಮ ನಿಖಿಲ್ ಅಣ್ಣವ್ರನ್ನ ಕೈಯನ್ನ ಬಲಪಡಿಸ್ಬೇಕು.